ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel Lucky Lavanya Loka. ಇವತ್ತು ಒಳ್ಳೆ ಪೂಜೆ ಆಯಿತು. ಮನೆಗೆ ಬಂದೆ, ಹೊಸ ಮನೆಗೆ ಬಂದೆ. ದೀಪ ಎಲ್ಲ ಹಚ್ಚಿ ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಎಲ್ಲ ಆಯಿತು. ಪೂಜೆ ವಿಡಿಯೋ ಹಾಕಿದ್ದೀನಿ, ನೋಡಿ ಹೇಗಿದೆ ಅಂತ ಹೇಳಿ. ಲಾರಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಲಾರಿ ಪೂಜೆ ಮಾಡಿದ್ರೆ ಅದು ವಿಡಿಯೋ ಹಾಕ್ತೀನಿ. ಇವತ್ತು ಚಾರು ಸ್ಕೂಲ್ಗೆ ಹೋಗಿ ಬಂದಳು, ಹಣ್ಣು ತಿಂತಾ ಇದ್ದಾಳೆ. ಇಲ್ಲೆಲ್ಲ ಪೂಜೆ ಆಗಿದೆ. ಇವತ್ತು ನಿಮಗೆ ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆಗೆ ಮಾಡೋ ಒಂದೊಳ್ಳೆ ರೆಮಿಡಿ ಹೇಳ್ಕೊಡ್ತೀನಿ. ಅದು ಧನಾಕರ್ಷಣೆ ರೆಮಿಡಿ. ನಾನು ಮಾಡಿ ಅದು ಉಪಯೋಗ ಆಗಿದ್ರೇ ನಿಮಗೆ ಹೇಳ್ತಾ ಇರೋದು. ಅದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ನೋಡಿ ನೀವು ಮಾಡಿ. ಅಮಾವಾಸ್ಯೆ ಪ್ಲಸ್ ಶುಕ್ರವಾರ ಈ ರೆಮಿಡಿ ಮಾಡೋದ್ರಿಂದ ತುಂಬ ಒಳ್ಳೆಯದು, ತುಂಬ ಯೂಸ್ಫುಲ್ ಆಗುತ್ತೆ. ದುಡ್ಡಿಲ್ಲ, ಸಾಲ ಮಾಡ್ಕೊಂಡಿರೋರಿಗೆ, ಹಣಕಾಸಿನ ಸಮಸ್ಯೆ ಇರೋರಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಮನೆಯಲ್ಲಿ ಪ್ರಾಬ್ಲಮ್ ಇದೆ, ಯಾರು ಕಾಸು ಕೊಡಬೇಕು ಕೊಡ್ತಾಯಿಲ್ಲ ಅನ್ನೋರಿಗೆಲ್ಲ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ತುಂಬ ಒಳ್ಳೆಯ ರೆಮಿಡಿ ಇದು. ನಾನು ಇದನ್ನು ಇವತ್ತು ಹೊಸ ಮನೆಯಲ್ಲೇ ಮಾಡಿದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಆ ವಿಡಿಯೋ ಸಹ ಹಾಕಿದ್ದೀನಿ. ಏನು ಇಡಬೇಕು, ಎಲ್ಲಿಡಬೇಕು ಅಂತೆಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ. ಹಾಗಿದ್ರೆ ಯಾಕೆ ತಡ ಮಾಡೋಣ, ಬನ್ನಿ ಇವತ್ತಿನ ಪೂಜೆ ಹೇಗಾಯಿತು, ಇವತ್ತಿನ ದಿನ ಹೇಗಿತ್ತು ನೋಡೋಣ.
ಮೊದಲನೇದಾಗಿ ಇಲ್ಲಿ ಕಾಮಾಕ್ಷಿ ದೀಪನ ಬೆಳಗ್ತಾ ಇದ್ದೀನಿ. ಪ್ರಪಂಚದಲ್ಲಿ ಯಾವುದೇ ದೇವಸ್ಥಾನ ತೆಗೆಯೋಕ್ಕೂ ಮುಂಚೆ ತಾಯಿ ಕಾಮ್ ಕಾಮಾಕ್ಷಿ ದೇವಿಯ ದೇವಸ್ಥಾನ ತೆಗೆದಿರುತ್ತಂತೆ. ಅಲ್ಲೇ ಮೊದಲು ದೀಪ ಹಚ್ಚಿ ದೇವಸ್ಥಾನ ತೆಗೆಯೋದು. ಮತ್ತು ಎಲ್ಲ ದೇವಸ್ಥಾನಗಳು ಕ್ಲೋಸ್ ಆದಮೇಲೆ ಕಾಮಾಕ್ಷಿ ದೇವಸ್ಥಾನ ಕ್ಲೋಸ್ ಆಗೋದಂತೆ. ಹೀಗಾಗಿ ಮೊದಲನೇದಾಗಿ ಕಾಮಾಕ್ಷಿ ದೀಪನ ಬೆಳಗಿಸ್ಕೋಬೇಕು. ಆ ನಂತರ ಉಳಿದ ದೀಪಗಳನ್ನು ಹಚ್ಕೋಬೋದು. ಈಗ ದೀಪ ಹಚ್ಚಿದಾಗಿದೆ. ತಾಯಿಗೆ ದೀಪ ಮಹಾಲಕ್ಷ್ಮಿಗೆ ಭಕ್ತಿಭಾವದಿಂದ ಧೂಪವನ್ನು ಸಮರ್ಪಿಸ್ತಾ ಇದ್ದೀನಿ. ಮನೆಯಲ್ಲಿ ದೀಪ ಹಚ್ಚಿ ಒಂದು ಕಡ್ಡಿ ಹಚ್ಬಿಟ್ರೆ ಮನಸ್ಸಿಗೆ ಅದೆಷ್ಟು ನೆಮ್ಮದಿನೋ. ಈಗ ಮುಖ್ಯ ದ್ವಾರದ ಹತ್ರ ಬಂದು ಇದು ದ್ವಾರ ದೀಪ ಲಕ್ಷ್ಮಿ ಅಂತ ಎಷ್ಟು ಮುದ್ದಾಗಿದ್ದಾರೆ ನೋಡಿ. ಇಲ್ಲಿ ನಾನು ಸೆಂಟೆಡ್ ಕ್ಯಾಂಡಲ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಗಮ್ ಅಂತ ಇರಲಿ, ಗಮ್ ಪರಿಮಳ ಬರಲಿ ಅಂತ ಇದರಿಂದ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ತುಂಬ ಚೆನ್ನಾಗಿದೆ ಈ ಕ್ಯಾಂಡಲ್ಸು, ಸೆಂಟೆಡ್ ಕ್ಯಾಂಡಲ್ಸು ಗಮ್ ಅಂತ ಇರುತ್ತೆ. ತುಂಬ ಪಾಸಿಟಿವ್ ವೈಬ್ಸ್ ಮನೆ ಒಳಗೆ ಬರುತ್ತೆ ನೋಡಿ. ಇದಕ್ಕೆ ದೀಪ ಹಚ್ಚಾದಮೇಲೆ ಇದಕ್ಕೆ ಲಕ್ಷ್ಮಿಯರಿಗೆ ಹೂವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ.
ಎರಡೂ ದ್ವಾರ ಮಹಾಲಕ್ಷ್ಮಿಯರಿಗೆ ಹೂವನ್ನು ಸಮರ್ಪಣೆ ಅರ್ಪಿಸ್ತಾ ಇದ್ದೀನಿ. ಈ ದೀಪ ಮಹಾಲಕ್ಷ್ಮಿಯರಿಗೆ ಅಕ್ಷತೆಯನ್ನು ಹಾಕಿ ಶುಭ ಲಾಭ ಆಗಲಿ ಅಂತ ಕೋರ್ಕೋತಾ ಇದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿದ್ದಾರೆ. ಮಹಾಲಕ್ಷ್ಮಿ ಕಳೆ ಅವರ ಮುಖದಲ್ಲೇ ಕಾಣುತ್ತೆ, ಅಷ್ಟು ಮುದ್ದಾಗಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ ಈ ದೀಪಗಳು. ತಾಯಿ ಮಹಾಲಕ್ಷ್ಮಿ ಮನೆಯೊಳಗೆ ಬರೋದಕ್ಕೆ ತುಂಬ ಖುಷಿ ಆಗುತ್ತೆ ಅನ್ನೋದು ಹಾಗೆ ಇದೆ. ತಾಯಿನ ಅಟ್ರಾಕ್ಟ್ ಮಾಡೋ ಥರ ಇದೆ ಈ ಮುದ್ದು ಮುಖಗಳು. ನಂತರ ತುಳಸಿ ಮಾತೆಗೆ ಹೂವನ್ನು ಅರ್ಪಿಸ್ತಾ ಇದ್ದೀನಿ. ತಾಯಿ ಮಹಾಲಕ್ಷ್ಮಿಯನ್ನು ನೆನೆಸ್ಕೊಂಡು ಅಕ್ಷತೆಯನ್ನು ಹಾಕ್ತಾ ಇದ್ದೀನಿ. ಓಂ ವಿಷ್ಣು ಪತ್ನಿ ನಮಃ ಅಂತ ಹೇಳಿ ಹಾಕ್ತಾ ಇದ್ದೀನಿ. ತಾಯಿ ತುಳಸಿಗೆ ವಿಷ್ಣು ಪತ್ನಿ ನಮಃ ಅನ್ನೋದು ತುಂಬ ಪ್ರೀತಿ. ಧೂಪವನ್ನು ಸಮರ್ಪಿಸ್ತಾ ಇದ್ದೀನಿ. ಹೀಗೆ ಮುಖ್ಯ ದ್ವಾರದಲ್ಲಿ ಧೂಪ ದೀಪ ಎಲ್ಲ ಬೆಳಗ್ತಾ ಇದ್ದರೆ ತಾಯಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ. ಅಷ್ಟೇ ಅಲ್ಲ, ತುಂಬ ಪಾಸಿಟಿವ್ ವೈಬ್ಸ್ ಕೂಡ ಬರುತ್ತೆ. ನೋಡಿ, ನೋಡ್ತಾ ಇದ್ದರೆ ಕಣ್ಣಿಗೆ ತಂಪಾಗೋ ಹಾಗಿದೆ, ಮನಸ್ಸಲ್ಲೆಲ್ಲ ಸಂತೋಷ, ನೋಡ್ತಾನೇ ಇರಬೇಕು ಅನಿಸುತ್ತೆ. ಹೀಗಾಗಿ ಮುಖ್ಯ ದ್ವಾರನ ಸಿಂಹದ್ವಾರ ಅಂತಲೂ ಕರೀತಾರೆ. ಈ ಸಿಂಹದ್ವಾರನ ಯಾವಾಗಲೂ ಕಳೆಕಳೆಯಾಗಿ ಇಟ್ಕೋಬೇಕು, ಆಗ ತಾಯಿ ಮಹಾಲಕ್ಷ್ಮಿ ಮನೆಯೊಳಗೆ ಬರ್ತಾರೆ. ನೋಡಿ, ದೀಪ ಮಹಾಲಕ್ಷ್ಮಿಯರು ತಾಯಿ ಮಹಾಲಕ್ಷ್ಮಿನ ಸ್ವಾಗತ ಕೊಡ್ತಾ ಇದ್ದಾರೆ. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ ಬಾಗಿಲ ಹತ್ರ. ಈಗ ಎಲ್ಲ ಆದಮೇಲೆ ನೈವೇದ್ಯನ ಸಮರ್ಪಣೆ ಮಾಡಿ ಈಗ ಆರತಿ ಮಾಡ್ತಾ ಇದ್ದೀನಿ.
ದೇವ್ರ ಮನೇಲಿ ಆರತಿ ಆದಮೇಲೆ ಆಚೆ ತುಳಸಿ ಮಾತೆಗೆ, ದ್ವಾರ ಮಹಾಲಕ್ಷ್ಮಿಯರಿಗೆ ಆರತಿ ಮಾಡ್ತಾಯಿದ್ದೀನಿ. ಆರತಿಯನ್ನು ದ್ವಾರ ಮಹಾಲಕ್ಷ್ಮಿಯರಿಗೆ ಸಮರ್ಪಣೆ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರಬೇಕು ಅಂದರೆ ಈ ಪಲಾವ್ ಎಲೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ಊಟದಲ್ಲಿ ಹಾಕ್ಕೊಂಡು ಈಗ ಬಿರಿಯಾನಿಗಾಗಲಿ ಪಲಾವ್ಗಾಗಲಿ ರೈಸ್ಗಿಂತ ಜಾಸ್ತಿ ಎಲೆನೇ ಇರೋದೇ ಜಾಸ್ತಿ. ಏಕೆಂದರೆ ಅದರಲ್ಲಿರೋ ಕೆಟ್ಟ ಗುಣಗಳು, ನೆಗೆಟಿವ್ ಎನರ್ಜಿನ ಅದು ಹೀರ್ಕೊಬಿಡುತ್ತಂತೆ. ಹಾಗಾಗಿ ಮನೇಲಿರೋ ನೆಗೆಟಿವ್ ಎನರ್ಜಿನೂ ಸಹ ಇದು ದೂರ ಮಾಡುತ್ತೆ. ಹಾಗಾಗಿ ಆ ಕಪ್ ಸಾಂಬ್ರಾಣಿ ಹಚ್ತೀವಲ್ಲ, ಅದಕ್ಕೇ ಈ ಪಲಾವ್ ಎಲೆನ ಸ್ವಲ್ಪ ಪೌಡ್ ಮುರ್ದು ಮುರ್ದು ಹಾಕ್ತಾಯಿದ್ದೀನಿ. ಒಂದು ಎರಡರಿಂದ ಮೂರು ಲವಂಗ ಹಾಕ್ಕೋಬೇಕು. ಲವಂಗ ಧನ ಆಕರ್ಷಣೆಗೂ ತುಂಬ ಹೆಲ್ಪ್ ಆಗುತ್ತೆ, ನೆಗೆಟಿವ್ ಎನರ್ಜಿ ಕೂಡ ಓಡಿಸುತ್ತೆ ಮನೇಲಿ. ಲವಂಗನ ಹೀಗೆ ಸುಡೋದ್ರಿಂದ ಮಹಾಲಕ್ಷ್ಮಿ ಕೃಪೆ ಸಿಗುತ್ತೆ. ಮತ್ತು ಅದರ ಸ್ಮೆಲ್ ಇದೆಯಲ್ಲ, ಆ ಸ್ಮೆಲ್ಲಿಂದ ಧನಾಕರ್ಷಣೆ ಆಗುತ್ತೆ, ಪಾಸಿಟಿವ್ ಎನರ್ಜಿ ಆಕರ್ಷಣೆ ಆಗುತ್ತೆ, ನೆಗೆಟಿವ್ ಎನರ್ಜಿ ಅನ್ನೋದು ಮನೆಯಿಂದ ದೂರ ಹೋಗುತ್ತೆ. ಹೀಗಾಗಿ ಪಲಾವ್ ಎಲೆ ಲವಂಗನ ಯಾವಾಗೂ ಮಾಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಅಮಾವಾಸ್ಯೆ ಹುಣ್ಣಿಮೆಗಾದರೂ ಹೀಗೆ ಮಾಡಿ ಮನೆಯಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಇರುತ್ತೆ, ಕಲಹಗಳು ಕಮ್ಮಿ ಆಗುತ್ತೆ. ನಾನು ಹೊಸ ಮನೇಲಿ ಸೆಕೆಂಡ್ ಡೇ ಅಮಾವಾಸ್ಯೆ ಆಗಿರೋದ್ರಿಂದ ಹೊಸ ಮನೇಲಿ ಈ ಥರ ಸುಡ್ತಾಯಿದ್ದೀನಿ. ಏಕೆಂದರೆ ಮುಂಚೆ ಏ ಯಾರಿದ್ದರು, ಏನು ಏನಾಗಿತ್ತು ಆ ಮನೇಲಿ, ಯಾವ ಥರ ಇಟ್ಕೊಂಡಿದ್ರೋ ಗೊತ್ತಿಲ್ಲ. ಹಾಗಾಗಿ ನಾವು ಬಂದಮೇಲೆ ನಮಗೆ ಒಂದು ಪಾಸಿಟಿವ್ ಆಗಿರಲಿ ಮನೆ, ಪಾಸಿಟಿವ್ ಆಗಿ ನಮಗೆ ಅದು ಒಂದು ಅದೃಷ್ಟನ ಕೊಡಲಿ ಅನ್ನೋದರಿಂದ ನಾನು ಹೊಸ ಮನೆಗೆ ಪಲಾವ್ ಎಲೆ, ಲವಂಗ, ಸ್ವಲ್ಪ ಇದು ಪಚ್ಚ ಕರ್ಪೂರದ ಪುಡಿ ಹಾಕಬೇಕಾಗಿತ್ತು ಗಮ್ ಅನ್ನೋದು, ಆದರೆ ತಂದಿರಲಿಲ್ಲ. ಹೀಗಾಗಿ ಇಷ್ಟನ್ನು ಹಾಕಿ ಮನೆ ತುಂಬ ಧೂಪವನ್ನು ಕೊಡ್ತಾಯಿದ್ದೀನಿ. ಮೂಲೆ ಮೂಲೆಗಳಲ್ಲಿ ಕೊಡೋದು ಧೂಪನ ತುಂಬ ಇಂಪಾರ್ಟೆಂಟು. ಯಾವುದೇ ನೆಗೆಟಿವ್ ಎನರ್ಜಿ ಆಗಲಿ ಏನೇ ಒಂದಾಗಲಿ ಮೂಲೆಯಲ್ಲೇ ಇರೋದು ಜಾಸ್ತಿ. ಹೀಗಾಗಿ ಮೂಲೆ ಮೂಲೆಗಳಲ್ಲಿ ಧೂಪನ ಕೊಡೋದು ತುಂಬ ಇಂಪಾರ್ಟೆಂಟ್. ಮನೆಯ ಎಲ್ಲ ಮೂಲೆಗೂ ಈ ಧೂಪವನ್ನು ತೋರಿಸ್ಬೇಕಾಗತ್ತೆ.
ನಾವಿನ್ನೂ ಏನೂ ಐಟಮ್ ಶಿಫ್ಟ್ ಮಾಡದಿರೋದ್ರಿಂದ ನಾವು ತುಂಬ ಈಸಿ ಆಯಿತು ಮೂಲೆ ಮೂಲೆ ಕೊಡೋಕ್ಕೆ. ಐಟಮ್ ಇದ್ದರೆ ಸ್ವಲ್ಪ ಕಷ್ಟ ಆಗಿಬಿಡೋದು ಅನಿಸುತ್ತೆ. ಈ ಡೋರ್ ಹಿಂದೆ ಎಲ್ಲ ನೀಟಾಗಿ ಧೂಪವನ್ನು ಸಮರ್ಪಣೆ ಮಾಡಬೇಕು. ಎಷ್ಟು ಪಾಸಿಟಿವ್ ಎನರ್ಜಿ ಅನ್ನೋದು ಮನೆಗೆ ಬರುತ್ತೆ. ಮೇನಾಗಿ ಸಿಂಹದ್ವಾರ ಅಂತೀವಲ್ಲ, ಇಲ್ಲಿ ಒಂದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಇಲ್ಲಿಂದನೇ ಒಳಗೆ ಬರೋದಲ್ವ, ಹೀಗಾಗಿ ಇಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಅನ್ನೋದು ಇರಬೇಕಾಗತ್ತೆ. ಹೀಗಾಗಿ ಚೆನ್ನಾಗಿ ಧೂಪವನ್ನು ಹಾಕಿ ನೀವು ಮೇನ್ ಡೋರಲ್ಲೇ ಇಡೋದ್ರಿಂದ ತುಂಬ ಒಳ್ಳೆಯದು. ಏಕೆಂದರೆ ತಾಯಿ ಮಹಾಲಕ್ಷ್ಮಿ ಆಗಲಿ, ಒಂದು ಪಾಸಿಟಿವ್ ಎನರ್ಜಿ ಆಗಲಿ, ಒಂದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಎಲ್ಲನೂ ಸಹ ಇಲ್ಲಿಂದನೇ ಶುರುವಾಗೋದು, ಇಲ್ಲಿಂದನೇ ಒಳಗೆ ಬರೋದು. ನೆಗೆಟಿವ್ ಎನರ್ಜಿ ಒಳಗೆ ಬರಬಾರ್ದು, ಇದರಿಂದ ದೂರ ಹೋಗಬೇಕು. ಪಾಸಿಟಿವ್ ಎನರ್ಜಿಗೆ ಇದು ಸುಸ್ವಾಗತ ಕೋರೋ ಹಾಗಿರಬೇಕು. ಹಾಗಾಗಿ ಸಿಂಹದ್ವಾರದ ಬಳಿ ಈ ಧೂಪವನ್ನು ಇಡ್ತಾ ಇದ್ದೀನಿ. ಹಣಕಾಸಿನ ಸಮಸ್ಯೆಗೆ ಒಂದು ರೆಮಿಡಿ ಮಾಡಿ ತೋರಿಸ್ತೀನಿ ಅಂತ ಹೇಳಿದೆ. ಬನ್ನಿ ಆ ರೆಮಿಡಿ ನೋಡೋಣ. ಒಂದು ಗಾಜಿನ ಬೌಲ್ಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂಬತ್ತು ಲವಂಗವನ್ನು ಹೀಗೆ ಹೂವು ಇರೋ ಲವಂಗನ ಚುಚ್ತಾ ಇದ್ದೀನಿ. ಈ ಥರ ಜೋಡಿಸ್ಬೇಕಾಗತ್ತೆ. ಈ ಥರ ಒಂಬತ್ತು ಲವಂಗನ ಇಡ್ತಾ ಇದ್ದೀನಿ. ಆನಂತರ ಮಹಾಲಕ್ಷ್ಮಿಯದ ಕಾಸು ದುಡ್ಡನ್ನು ಇಡ್ತಾ ಇದ್ದೀನಿ. ನಾನಿಲ್ಲಿ ಐದು ರೂಪಾಯಿ ಕಾಯಿನ್ ತೊಗೊಂಡಿದ್ದೀನಿ, ಏಕೆಂದರೆ ಇದು ಗೋಲ್ಡನ್ ಕಲರ್ ಇರುತ್ತೆ. ಬಿಳಿ ಅನ್ನೋದು ತಾಯಿ ಮಹಾಲಕ್ಷ್ಮಿ ಶುಕ್ರನಿಗೆ ಸಂಬಂಧಪಟ್ಟಿರೋದು. ಹಾಗಾಗಿ ಈ ರೆಮಿಡಿನ ಶುಕ್ರವಾರ ಅಮಾವಾಸ್ಯೆ ದಿನ ಮಾಡೋದು ತುಂಬ ಶ್ರೇಷ್ಠ. ಅಮಾವಾಸ್ಯೆಗೆ lakshmi ಪೂಜೆ ತುಂಬ ಶ್ರೇಷ್ಠ. ಏಕೆಂದರೆ ಅಮಾವಾಸ್ಯೆ ಕತ್ತಲಾಗಿರೋದ್ರಿಂದ ಆ ಕತ್ತಲನ್ನು ಮಹಾಲಕ್ಷ್ಮಿ ಪೂಜೆಯಿಂದ ಹೋಗಲಾಡಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಮಹಾಲಕ್ಷ್ಮಿಯನ್ನು ಅಮಾವಾಸ್ಯೆ ದಿನ ಯಥೇಚ್ಛವಾಗಿ ಪೂಜೆ ಮಾಡಲಾಗುತ್ತೆ. ಇದು ಚಕ್ರ ಎರಡು ರೆಡ್ ಕಲರ್ ಗುಲ್ಗಂಜಿ ಅಂತ ಕರೀತಾರಲ್ಲ, ಅದನ್ನು ಇಟ್ಟಿದ್ದೀನಿ. ನೆಕ್ಸ್ಟು ತಾಯಿಯ ಫೇವ್ರೇಟ್ ಮಹಾಲಕ್ಷ್ಮಿ ತಾಯಿಗೆ ತುಂಬ ಪ್ರಿಯವಾದಂತಹ ಕಮಲದ ಬೀಜ, ಕಮಲದ ಬೀಜ ಹಾರು ಇಡ್ತಾ ಇದ್ದೀನಿ. ಇದು ಕೂಡ ಶುಕ್ರನ ನಂಬರ್ ಆರು, ಹೀಗಾಗಿ ಹಾರು ತಗೊಂಡಿದ್ದೀನಿ. ಇದೆಲ್ಲ ಸುತ್ತ ಹಾಕಿ ತಾಯಿ ಮಹಾಲಕ್ಷ್ಮಿಯನ್ನು ಬಂಧಿಸಿರೋ ಹಾಗೆ, ತಾಯಿ ಮಹಾಲಕ್ಷ್ಮಿ ಇಲ್ಲೇ ಸ್ಥಿರವಾಗಿರಲಿ ಅನ್ನೋ ಹಾಗೆ ತಾಯಿಗೆ ಇಷ್ಟವಾದ ವಸ್ತುಗಳನ್ನೆಲ್ಲ ಸುತ್ತ ಇಟ್ಟಿರುವಂಥದ್ದು. ಇದನ್ನು ದೇವ್ರ ಮನೇಲಿಟ್ಟು ಇದನ್ನು ತಾಯಿ ಮಹಾಲಕ್ಷ್ಮಿ ಅಂತಲೇ ಭಾವಿಸಿ ಹರಿದ್ರ ಸಮರ್ಪಣೆ ಮಾಡಬೇಕು. ಕುಂಕುಮ, ಸಾರಿ, ಅರಿಶಿನ ಕುಂಕುಮ ಹಾಕಬೇಕು. ಆನಂತರ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಅಕ್ಷತೆಯನ್ನು ಸಹ ಅರ್ಪಣೆ ಮಾಡಿದೆ. ಈಗ ತಾಯಿಗೆ ಧೂಪವನ್ನು ತೋರಿಸ್ತಾ ಇದ್ದೀನಿ. ಹೂವು ಹೂವು ಇಡಬೇಕು. ತಾಯಿಗೆ ಗುಲಾಬಿ ಹೂವು ಅಂದರೆ ತುಂಬ ಇಷ್ಟ. ಭಕ್ತಿ ಭಾವ ಪ್ರೇಮದಿಂದ ತಾಯಿಗೆ ಧೂಪವನ್ನು ತೋರಿಸ್ತಾ ಇದ್ದೀನಿ. ತಾಯಿ ಮಹಾಲಕ್ಷ್ಮಿ ಹಣಕಾಸಿನ ತೊಂದರೆ ದೂರ ಮಾಡು ಅಂತ ಬೇಡ್ಕೋಬೇಕಾಗತ್ತೆ. ನೋಡಿ, ನನ್ನ ಮೊದಲನೇ ಮಗಳು ಚಾರುಣ್ಯ ಪುಟ್ಟ ಹಣ್ಣು ತಿಂತಾ ಇದ್ದಾಳೆ ಸ್ಕೂಲಿಂದ ಬಂದು. ನನ್ನ ಎರಡನೇ ಮಗಳು ಹ್ಞೂ ಅಂತ ಹಾಡು ಹೇಳ್ತಾ ಇದ್ದಾಳೆ.
ನಮ್ಮ ಹೊಸ ಮನೆಯಲ್ಲಿ ಸೆಕೆಂಡ್ ಡೇ ಪೂಜೆ ಆಯ್ತಲ್ವ. ಇವತ್ತು ಕಾಮಾಕ್ಷಿ ದೀಪದಲ್ಲಿ ಹೂವು ಬಂದಿದೆ. ತಾಯಿ ಮಹಾಲಕ್ಷ್ಮಿಗೆ ನನ್ನ ಪೂಜೆ ತಲುಪಿದೆ ಅಂತ ನನಗೆ ತುಂಬ ಖುಷಿ ಆಯಿತು. ನೋಡಿ, ಹೂವು ಕೆಂಪು ಕಲರಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಲವಂಗ ಥರ ಇರುತ್ತೆ, ಅದು ಹೂವು. ಇದು ನಾನಿವತ್ತು ಮಾಡಿರುವಂಥ ರೆಮಿಡಿ ಅಮಾವಾಸ್ಯೆ ಅಂತ. ತುಂಬ ಖುಷಿ ಆಯಿತು ಹೂವು ನೋಡಿ.
ಇವತ್ತು ಗಾಡಿ ಪೂಜೆ ಮಾಡೋಣ ಅಂತ ನಿಂಬೆಹಣ್ಣು ಹೂವು ಎಲ್ಲ ತರಿಸಿದ್ದೆ. ನಿಂಬೆಹಣ್ಣ ಯಾವಾಗ ತೊಗೊಂಡ್ರು ಅಷ್ಟೇ ತೊಳಿಬೇಕು. ಅದು ನಿಂಬೆಹಣ್ಣು ನೆಗೆಟಿವ್ ಎನರ್ಜಿನ ಹೀರ್ಕೊಳ್ಳೋ ಅಂಥದ್ದು. ಅದಕ್ಕೆ ನಾವು ಎಲ್ಲೋದ್ರೂ ನಿಂಬೆಹಣ್ಣು ಇಟ್ಕೊಂಡು ಹೋಗಬೇಕು ಅಂತೀವಿ ಅಲ್ವಾ. ಪೂಜೆಗಳಲ್ಲಿ ಬಾಗ್ಲ ಹತ್ರ ಆಗಲಿ ತುಂಬ ಇಡ್ತೀವಿ, ಯಾಕೆಂದರೆ ನೆಗೆಟಿವ್ ಎನರ್ಜಿನ ಅದು ಹೀರ್ಕೊಳ್ಳುತ್ತೆ. ಇದು ಅಂಗಡಿಯವರಿಂದ ನಾವು ತೊಗೋತೀವಲ್ವ, ಆವಾಗ ಅಂಗಡಿಯವ್ರಿಗಿರೋ ನೆಗೆಟಿವ್ ಎನರ್ಜಿ ಒಂದು ಏನೇ ಇದ್ದರೂ ಕೂಡ ಅದು ನಮಗೆ ಟ್ರಾನ್ಸ್ಫರ್ ಆಗುತ್ತೆ. ಅದನ್ನ ಮನೆಗೆ ತಂದು ಹಾಗೆ ಯೂಸ್ ಮಾಡಬಾರ್ದು. ನೀರೊಳಗೆ ಚೆನ್ನಾಗಿ ವಾಶ್ ಮಾಡಿ ಆನಂತರ ನಾವು ಯೂಸ್ ಮಾಡ್ಕೋಬೇಕು. ನಾನು ಲಾರಿ ಕಟ್ಟೋಕ್ಕೆ ಇವಾಗ ಒಂದು ನಿಂಬೆಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ಗಾಡಿ ಕಟ್ಟೋದ್ರಿಂದ ದೃಷ್ಟಿ ದೃಷ್ಟಿದೋಷ ನಿವಾರಣೆ ಆಗುತ್ತೆ, ಕೆಟ್ಟ ಕಣ್ಣು ಎಲ್ಲ ಹೋಗುತ್ತೆ. ಮತ್ತು ಲಾರಿಗಳು ತುಂಬ ದೂರ ಎಲ್ಲ ಹೋಗೋದ್ರಿಂದ ಸೇಫಾಗಿರುತ್ತೆ, ಕಣ್ಣು ದೃಷ್ಟಿ ಹೋಗುತ್ತೆ ಅನ್ನೋ ಕಾರಣದಿಂದ ಇದನ್ನು ಕಟ್ಟೋದು. ಹಾಗೆ ತಾಯಿ ಜ್ಯೇಷ್ಠ ಲಕ್ಷ್ಮಿ, ದರಿದ್ರ ಲಕ್ಷ್ಮಿ ಅಂತ ಕರಿತೀವಲ್ಲ, ಅದು ಕೂಡ ಬರೋದಿಲ್ಲ. ನೋಡಿ, ಏಳು ಕಟ್ಟಬೇಕು. ನಿಂಬೆಹಣ್ಣು ಹಸಿಮೆಣ್ಸಿನ್ಕಾಯಿ ನೋಡಿ ಆ ದರಿದ್ರ ಲಕ್ಷ್ಮಿ ಕೂಡ ಓಡೋಗ್ತಾರಂತೆ. ನೋಡಿ, ಈ ಥರ ಏಳು, ಫಸ್ಟು ಒಂದು ನಿಂಬೆಹಣ್ಣು, ಅದರ ಮೇಲೆ ಏಳು ಹಸಿಮೆಣ್ಸಿನ್ಕಾಯಿನ ಪೋಣಿಸ್ಕೋಬೇಕು.
ನೋಡಿ, ಹಸಿಮೆಣ್ಸಿನ್ಕಾಯಿ ಹೇಗೆ ಸ್ಟ್ರೈಟ್ ಇರಬೇಕು, ಈ ಥರ ತೊಟ್ಟಿರಬೇಕು, ತೊಟ್ಟು ಮುರಿದಿರಬಾರ್ದು, ಸ್ಟ್ರೈಟ್ ಇರಬೇಕು. ಆ ಥರ ಹಸಿಮೆಣ್ಸಿನ್ಕಾಯಿನ ಹಾಕಬೇಕು. ಸದ್ಯಕ್ಕೆ ಎರಡು ಗಾಡಿ ಇತ್ತು, ಹೀಗಾಗಿ ಎರಡಕ್ಕೆ ಪೋಣಿಸ್ತಾ ಇದ್ದೀನಿ. ಆದರೆ ಎರಡಕ್ಕೆ ಮಾಡೋಕ್ಕಾಗಲಿಲ್ಲ, ಅದು ಲೋಡ್ ಹೊರಟೋಯ್ತು, ಒಂದಕ್ಕೆ ಮಾಡಿದ್ದೀನಿ. ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ ಪೂಜೆದು, ಮಳೆ ಬಂದ್ಬಿಡ್ತು, ಬೇಗ ಬೇಗ ಮಾಡಿಬಿಟ್ಟೆ. ಪೂಜೆ ಆದಮೇಲೆ ವೀಡಿಯೋ ಮಾಡಿದ್ದೀನಿ, ಅದಾದಮೇಲೆ ವೀಡಿಯೋ ಹಾಕಿದ್ದೀನಿ. ಲಾರಿ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ, ಅದರ ಸ್ಮೆಲ್ಲು ಅದು ತುಂಬ ಇಷ್ಟ ನನಗೆ. ಹೀಗಾಗಿ ಮಲ್ಲಿಗೆ ಹೂವು ತರಿಸಿದ್ದೀನಿ ಗಾಡಿ ಪೂಜೆಗೆ. ಎರಡಕ್ಕೂ ಮಾಡಬೇಕು ಅಂದ್ಕೊಂಡೆ, ಸದ್ಯಕ್ಕೆ ಎರಡು ಲಾರಿ ಇತ್ತು ಮನೆ ಹತ್ರ. ಪೂಜೆ ಮಾಡೋಣ ಅನ್ನೋಷ್ಟರಲ್ಲಿ ಲೋಡು ಹೊರಟೋಗ್ಬಿಡ್ತು. ಹಾಗಾಗಿ ಒಂದು ಲಾರಿಗೆ ಪೂಜೆ ಮಾಡಿದೆ. ಇದು ನಿಂಬೆಹಣ್ಣು ಎರಡಕ್ಕೆ ರೆಡಿ ಮಾಡ್ಕೊಂಡಿದ್ನಲ್ಲ, ಒಂದನ್ನು ಬಾಗಿಲಿಗೆ ಹಾಕಿದ್ದೀನಿ. ಮನೆ ಮೇನ್ ಡೋರ್ ಇದೆಯಲ್ಲ ಅಲ್ಲಿಗೆ ಕಟ್ಟಿದ್ದೀನಿ.
ನೋಡಿದ್ರಿ ಅಲ್ವಾ ಇವತ್ತಿನ ದಿನ ಹೇಗಿತ್ತು, ಹೊಸ ಮನೆಯಲ್ಲಿ ಇವತ್ತು ಸೆಕೆಂಡ್ ಡೇ ಪೂಜೆ ಹೇಗಾಯಿತು ಅಂತ. ಹಾಗಿದ್ರೆ ಯಾಕೆ ತಡ ಮಾಡ್ತಿದ್ದೀರಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching.